ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ನಿಮಗೆ ಬೀಟ್ರೂಟ್ ಪಲ್ಯನ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳು ಮತ್ತು ಒಬ್ಬೊಬ್ಬರು ನಾವು ಇಷ್ಟಪಡ್ತಿರಲಿಲ್ಲ ಇದನ್ನು. ನನ್ನ ಮಕ್ಕಳು ಮಮ್ಮಿ ರಕ್ ಈ ಪಲ್ಯನ ನಾವು ಅಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿ ಈ ಥರ ಬೇಳೆನೆಲ್ಲ ಹಾಕಿಬಿಟ್ಟು ಕೊಡ್ತೀನಿ ನೋಡಿ. ತುಂಬ ಚೆನ್ನಾಗತ್ತೆ ಫ್ರೆಂಡ್ಸ್. ಬನ್ನಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ನಾಲ್ಕು ಬೀಟ್ರೂಟ್ ತೊಗೊಂಡಿದ್ದೀನಿ ನೋಡಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೊಗೊಂಡು ಮೇಲ್ಗಡೆ ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಕ್ಲೀನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಾಗುತ್ತೆ ಇದು. ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು ಅಂತಲೇ ನಾನು ಹೇಳ್ತೀನಿ. ನೀವು ಒಂದು ಒಂದೇ ಒಂದು ಬೀಟ್ರೂಟ್ ಪಲ್ಯ ಮಾಡ್ಕೊತೀನಿ, ಎಷ್ಟು ಸಖತ್ತಾಗಿ ಬರುತ್ತೆ ಅಂತ ಹೇಳ್ತೀರ. ಮೊದಲಿಗೆ ಇದು ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಾವು ಫಸ್ಟಿಗೆ ತಿನ್ನೋಕೆ ಇಷ್ಟಪಡ್ತಿರ್ಲಿಲ್ಲ, ಆದರೆ ಈ ಥರ ಬೇಳೆ ಹಾಕ್ಕೊಂಡು ತುಂಬ ಚೆನ್ನಾಗಾಗುತ್ತೆ. ಬೇಳೆ ಹಾಕಿ ನೋಡಿ ಒಂದು ಸಲ ಟ್ರೈ ಮಾಡಿರಿ. ಇವಾಗ ನಾನು ಇದು ನಾಲ್ಕು ಬೀಟ್ರೂಟ್ ಐತಲ್ಲ, ಅದನ್ನು ಈ ಥರ ಎರೆಮಣೆ ಇರುತ್ತಲ್ಲ, ಈ ಥರ ಎರೆಮಣೆಯಿಂದನಾದರೂ ನೀವು ತುರ್ಕೋಬೋದು. ಅಂದರೆ ನೀವು ಎರೆದು ಮಾಡಿದರೆ ಚೆನ್ನಾಗಾಗುತ್ತೆ. ಹೆಚ್ಚು ಮಾಡೋದಕ್ಕಿಂತ ಹೆರೆದು ಮಾಡಿರಿ, ಈ ಥರ ತುರಿದು ಮಾಡಿ ಅಂತ ಹೇಳ್ತೀನಿ ನಾನು. ಸಾರಿ, ನಮ್ಮ ಕಡೆ ಎರೆದು ಎರೆದು ಅಂತ ಹೇಳ್ತೀವಿ ನಾವು. ಈ ಥರ ತುರಿದು ಮಾಡಿದ್ರೇ ಚೆನ್ನಾಗಾಗುತ್ತೆ ನೋಡಿ. ಇದನ್ನು ಫುಲ್ಲು ಈ ಥರ ನೀವೆಲ್ಲದನ್ನು ಬೀಟ್ರೂಟ ತುರ್ಕೋಬೇಕು. ಈ ಥರ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ ತುರಿಯೋದು, ಅದಕ್ಕೆ ಹೇಳ್ತಿದ್ದೀನಿ. ಈ ಥರ ತುರ್ಕೊಂಡು ಮಾಡಿದ್ರಿ ಅಂದರೆ ಭಾಳ ಟೇಸ್ಟ್ ಬರ್ತೈತೆ ರೀ ಪಲ್ಯವು. ಆಮೇಲೆ ಹೆಚ್ಚು ಮಾಡಿದರೆ ಮಕ್ಕಳು ಇಷ್ಟಪಡೋದಿಲ್ಲ. ಈ ಥರ ತುರಿದ್ಬಿಟ್ಟು ಮಾಡಿದರೆ ಕೊಬ್ಬರಿ ಟೈಪ್ ಆಗುತ್ತಲ್ಲ, ಬರ್ತಿ ಅಂದರೆ ಬರ್ತಿ ಚಲೋ ಬರ್ತೈತೆ ರೀ. ಒಂದ್ಸಲ ಟ್ರೈ ಮಾಡಿರಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಅರ್ಥ ಆಕತಿ. ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿ ನಾನು ಇವಾಗ ನಾಲ್ಕು ಬೀಟ್ರೂಟನ್ನು ಇದೇ ಥರ ತುರ್ಕೊಂಡು ಇಟ್ಕೋತಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಮಾತ್ರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ನಾನು ಹೇಳ್ತೀನಿ. ನೀವು ಯಾವುದು ತರಕಾರಿ ತಿಂತೀರೋ ಇಲ್ಲ ಗೊತ್ತಿಲ್ಲ, ಆದರೆ ಇದನ್ನು ಬೀಟ್ರೂಟ್ ಮಾತ್ರ ನೀವು ತಿನ್ನಕ್ಕೆ ಬೇಕು. ಬ್ಲಡ್ ಕಮ್ಮಿ ಇರೋರು ನೀವು, ಆಮೇಲೆ ಪೆಟ್ಲೆಟ್ಸ್ ಅಂದರೆ ಬಿಳಿ ರಕ್ತ ಕಣ ಕಮ್ಮಿ ಇರೋರು, ಇದನ್ನೆಲ್ಲ ನೀವು ಡೈಲಿ ಪಲ್ಯ ತಿಂದ್ರೂ ಚೆನ್ನಾಗಿರುತ್ತೆ ಅಂತ. ನನಗೂ ಪೆಟ್ಲೆಟ್ಸ್ ಕಮ್ಮಿ ಇತ್ತು ಫ್ರೆಂಡ್ಸ್. ನಾನು ತೋರ್ ಡಾಕ್ಟ್ರ್ ಕಡೆ ತೋರಿಸಿದಾಗ ಅವರು ಅದೇ ಥರ ಹೇಳಿದರು, ಬೀಟ್ರೂಟು ಆಮೇಲೆ ಕಿವಿ ಹಣ್ಣು ಇದೇ ಇದನ್ನೇ ತಿನ್ನೋಕೆ ಹೇಳಿದರು. ಜಾಸ್ತಿ ಬೀಟ್ರೂಟ್ ಪಲ್ಯನ ನಾನು ತಿನ್ನೋಕೆ ಇಷ್ಟಪಡ್ತಿರ್ಲಿಲ್ಲ. ಆಮೇಲೆ ನನಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಆವಾಗಿಂದ ನಾನು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ಈ ಥರ ಬೇಳೆ ಹಾಕ್ಕೊಂಡು ತಿಂತೀನಿ ಫ್ರೆಂಡ್ಸ್, ನನಗೂ ಹಾಗೆ ತಿನ್ನೋಕ್ಕಾಗಲ್ಲ. ಆದರೆ ಏನು ಟೇಸ್ಟ್ ಕೊಡ್ತತಿ ಅಂತೀರಿ ನೀವು, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿ ಟೇಸ್ಟ್ ಕೊಡ್ತತಿ. ನೋಡಿ ಇವಾಗ ಈ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಕಾಳು ಮತ್ತು ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೀವು ಪಲ್ಯ ಯಾವ ಥರ ಮಾಡ್ತೀರಲ್ಲ ಅದೇ ಥರನೇ ಮಾಡ್ಕೋಬೇಕು. ಆಮೇಲೆ ಏನು ಬೀಟ್ರೂಟ್ ತುರಿದು ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಪೂರ್ತಿ ಈ ಥರ ಹಾಕ್ಕೊಂಬಿಡಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ನೀವು ನೀರು ಹಾಕೋದು ಅವಶ್ಯ ಇರಲ್ಲ ಇದಕ್ಕೆ. ನೀರು ಹಾಕಿದರೆ ಪಲ್ಯದ್ದು ಟೇಸ್ಟೇ ಹೋಗ್ಬಿಡ್ತೈತಿ. ಹಾಗಾಗಿ ನೀರೇನು ಹಾಕೋಕೆ ಹೋಗ್ಬೇಡ್ರಿ. ಹಾಗೆ ಡೈರೆಕ್ಟಾಗಿ ಮತ್ತು ನಾವೇನು ಆವಾಗಲೇನು ತೊಗರಿಬೇಳೆನ ಹಾಕೋ ಹಾಕ್ಕೋಬೇಕು ಅಂತ ಹೇಳಿದ್ದೆಲ್ಲ, ಸ್ವಲ್ಪ ತೊಗರಿಬೇಳೆ ಹಾಕಬೇಕು ನೋಡಿ ಈ ಥರ.
ನೀವು ಹೆಸರು ಬೇಳೆನಾದರೂ ಹಾಕ್ಕೊಳ್ಳಿ, ತೊಗರಿ ಬೇಳೆನಾದರೂ ಹಾಕ್ಕೊಳ್ಳಿ. ಆದರೆ ತೊಗರಿ ಬೇಳೆ ಹಾಕಿದರೆ ಟೇಸ್ಟ್ ಕೊಡುತ್ತೆ. ಒಂದು ಸ್ವಲ್ಪ ನೀವು ಮಾಡೋದು ಒನ್ ಅವರ್ ಮುಂಚೆತೇ ಒಂದು ಸ್ವಲ್ಪ ನೆನೆ ಹಾಕಿದರೆ ಆಗೋಯ್ತು. ನೋಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ಚಪಾತಿಗೆ ಮತ್ತು ಬೆಳಗ್ಗೆ ಲಂಚ್ ಬಾಕ್ಸಿಗೆ ಬೇಗ ಆಗುವಂಥ ಪಲ್ಯ ಇದು. ತುಂಬ ಸಖತ್ ಕೊಡುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಇವಾಗ ನೋಡಿ, ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ಮತ್ತು ಒಂದು ಸ್ವಲ್ಪ ಟರ್ಮರಿಕ್ ಅಂದರೆ ಅರ್ಶಿಣ ಪುಡಿ, ಉಪ್ಪು ಅರ್ಶಿಣ ಪುಡಿ ಹಾಕಿಬಿಟ್ಟು ಮತ್ತೆ ಫ್ರೈ ಮಾಡ್ಕೋತೀನಿ. ಇಷ್ಟಪಟ್ಟು ತಿಂತಾರೆ, ತಿಂದೇ ಇರೋರು ಸಹ ತಿಂತಾರೆ. ಇದು ಭಾಳ ಅಂದರೆ ಭಾಳನೇ ಚಲೋದು ಅಂತಲೂ ಹೇಳ್ತೀನಿ. ನೋಡಿ, ಇವಾಗ ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ ಇಷ್ಟೇ. ಇದಕ್ಕೆ ಉಪ್ಪು, ಬೆಲ್ಲ, ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಇಷ್ಟೇ ಹಾಕಿಬಿಟ್ಟು ನೀಟಾಗೆಲ್ಲ ಫ್ರೈ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಯ್ತು ನೋಡ್ರಿ. ನೋಡಿ, ನೋಡಿದ್ರೇನ ಬೇಗ ತಿನ್ನಬೇಕು ಅನಿಸುತ್ತೆ. ಚಪಾತಿಗೆ ಮಾತ್ರ ಸಖತ್ತಾಗೆ ಬರುತ್ತೆ. ಒಂದ್ಸಲ ಟ್ರೈ ಮಾಡಿರಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ನನಗೆ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ ರೀ. ನೋಡಿ, ಇವಾಗ ಪಲ್ಯ ರೆಡಿ ಆಯಿತು. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಬೀಟ್ರೂಟ್ ಪಲ್ಯ ಅಲ್ವಾ ಫ್ರೆಂಡ್ಸ್. ಹೆಚ್ಚಿ ಮಾಡೋದ್ರ ಬದಲು ಈ ಥರ ತುರಿದು ಮಾಡಿರಿ, ಸಖತ್ತಾಗೆ ಟೇಸ್ಟ್ ಕೊಡುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇದಕ್ಕೆ ನಾನು ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ಚಪಾತಿಗೆ ಮಾತ್ರ ಸಖತ್ತಾಗಿ ಕಾಣುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ಎಲ್ಲರಿಗೂ ಧನ್ಯವಾದಗಳು.